ವ್ಯಕ್ತಿಗಳನ್ನ ಗೌರವಿಸೋದ್ರ ಉದ್ದೇಶ ಏನು ಅಂತ ಹೇಳಿದ್ರೆ, ಅವ್ರ ತರ ನಾವು ಆಗ್ಬೇಕು, ನಮಗೂ ಆ ಗೌರವ ಸಿಗ್ಬೇಕು ಅನ್ನುವಂತ ಒಂದ್ ಬಹಳ ಮುಖ್ಯ. ನಮ್ ಗುರುಗಳು ಹೇಳಿದ್ರು, ಬಹಳ ಗಂಭೀರವಾಗಿ ಹೇಳಿದ್ರು, ನೋಡಪ್ಪ ನೀನು ಹೋರಾಟದ ಜೊತೆಗೆ ಬೇರೆ ಏನ್ ಕೆಲಸ ಮಾಡ್ಬೇಡ, ಸಮಾಜದಲ್ಲಿ ಉತ್ತಮ ಕೆಲಸ ಮಾಡುವಂತ ವ್ಯಕ್ತಿಗಳನ್ನ ಅವ್ರನ್ನ ಗೌರವಿಸುವಂತ ಒಂದು ಸಂಪ್ರದಾಯ ಬೆಳೆಸ್ಬೇಕು ಅಂತ ಹೇಳಿದ್ರು. ನಾವು 1996ರಿಂದ ಇಲ್ಲಿವರೆಗೂ ಸುಮಾರು 16,000 ಜನಕ್ಕೆ ಅದು ಗೌರವ ಅರ್ಪಣೆ ಮಾಡಿದ್ವಿ ಎಲ್ಲರೂ. ದಯವಿಟ್ಟು ಅವ್ರಿಗೆ ನಮ್ಮ ನಾಯಕರುಗಳು ಪ್ರಶಸ್ತಿ ಫಲಕವನ್ನ ನೀಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ.
ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಆತ್ಮೀಯ ಬೇಕರಿ ರಮೇಶ್ ಅವರೇ ಹಾಗೂ ಕದಂಬ ಸೇನೆಯ ಯಾವತ್ತು ಪದಾಧಿಕಾರಿಗಳೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯ ಬಂಧುಗಳೇ, ಸ್ನೇಹಿತರೇ, ಮೊಟ್ಟ ಮೊದಲನೇದಾಗಿ ಕದಂಬ ಸೇನೆಯ ಸರ್ವ ಪದಾಧಿಕಾರಿಗಳಲ್ಲಿ ಕ್ಷಮೆ ಯಾಚಿಸ್ತೀವಿ. ಮಂಡ್ಯಕ್ಕೆ ಬರಬೇಕಾಗಿತ್ತು ನಾವು. ಒಂದು ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡೋದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಮಂಡ್ಯ ಪರಿಸರದಲ್ಲಿ ಸುತ್ತಾಡೋ ಒಂದೆರಡು ದಿವಸ ಸುತ್ತಾಡಿ ಬರೋಣ, ಸುಮ್ಮನೆ ಮಂಡ್ಯ, ಮಳವಳ್ಳಿ, ಮದ್ದೂರು ಏನೇನೋ ಹೆಸರು ಕೇಳ್ತಾ ಇದ್ದೀವಿ. ಆ ಹೆಸರು ಕೇಳದಲ್ಲಿ ಏನೋ ಒಂದು ಅವಿನಾಭಾವ ಸಂಬಂಧ, ಯಾವುದೋ ಜನ್ಮ ಸಂಬಂಧ ಇದೇನೋ ಅನ್ನುವಂತ ಒಂದು ಫೀಲ್ ಆಗ್ತಿರುತ್ತೆ. ಸೊ ಒಂದ್ ರೌಂಡ್ ಸುತ್ತಾಡಿ ಬರೋಣ, ಇದೊಂದು ಅವಕಾಶ. ಈ ನೆವದಲ್ಲಿ ಮಂಡ್ಯವನ್ನ ಸುತ್ತಾಡೋಣ ಅನ್ಕೊಂಡಿದ್ವಿ, ನಾಗರಾಜ್ ನಾವೆಲ್ಲ ಸೇರಿ ಹೋಗೋಣ ಅಂತೇಳಿ. ಅಕಸ್ಮಾತ್ ಆಗಿ ವೈಯಕ್ತಿಕ ಕಾರಣದಿಂದ ನನ್ನ ತಾಯಿಗೆ ಹುಷಾರ್ ತಪ್ಪಿದ್ರಿಂದ ಅಲ್ಲಿ ಹೋಗಕ್ ಆಗ್ಲಿಲ್ಲ. ಆ ಒಂದು ವಿಚಾರವಾಗಿ ಎಲ್ಲರಲ್ಲಿ ಕ್ಷಮೆ ಕೇಳ್ತಾ, ಒಂದು ಏನೋ ನಮ್ಮ ಸಣ್ಣ ಸಣ್ಣ ಪುಟ್ಟ ಕೆಲಸ ಈ ಕದಂಬ ಸೇನಾ ಸೇವಾ ರತ್ನ ಪ್ರಶಸ್ತಿಯನ್ನ ಸ್ವೀಕಾರ ಮಾಡುವ ಅರ್ಹತೆ ನನಗೈತೋ ಇಲ್ಲೋ ಗೊತ್ತಿಲ್ಲ, ಬಟ್ ನೀವು ಐತಿ ಅಂತ ಗಮನಿಸಿ ಈ ಒಂದು ಪ್ರಶಸ್ತಿಯನ್ನ ಕೊಟ್ಟಿದ್ದೀರಿ.
ರಾಜ್ಯ ಮಟ್ಟದ.
ಅದಕ್ಕೂ ಕೂಡ ನಿಮ್ಗೆಲ್ಲರಿಗೂ ಋಣಿಯಾಗಿರ್ತೀನಿ ನಾನು. ಕನ್ನಡ ಭಾಷೆ, ನೆಲ, ಜಲ ಇದ್ರ ಬಗ್ಗೆ ಒಂದು ಕದಂಬ ಸೇನೆಯಾಗ್ಲಿ, ಕನ್ನಡ ಹೋರಾಟ ಸಂಘಟನೆಗಳಾಗ್ಲಿ, ಒಬ್ಬ ವ್ಯಕ್ತಿಯಿಂದ ಆಗುವಂತ ಕೆಲಸ ಅಲ್ಲ ಇವು. ನಾವು ಇಂಥ ಸಂಘಟನೆಗಳು, ಇವನ್ ಕೆಲವು ಧುರೀಣರು ಒಂದು ಮಾರ್ಗದರ್ಶನವನ್ನ ಮಾಡ್ಬೋದು, ಒಂದು ಹೇಳ್ಬೋದು, ಒಂದು ಪುಷ್ ಕೊಡ್ಬೋದು. ಬಟ್ ಕನ್ನಡ ಭಾಷೆಯ ಅಳಿವು ಮತ್ತು ಉಳಿವು ಸಾರ್ವಜನಿಕರಲ್ಲಿ ಇರುತ್ತೆ. ಈ ಅಳಿವು ಉಳಿವು ನಾವು ಇಂಥ ವೇದಿಕೆಗಳ ಮೇಲೆ ಭಾಷಣ ಮಾಡೋದ್ರಿಂದ ಕನ್ನಡ ಭಾಷೆ ಉಳಿಯುವುದಿಲ್ಲ. ಬಟ್ ನಾವು ನಮ್ಮ ಯುವಕರಿಗೆ, ಇವತ್ತಿನ ಯುವ ಜನಾಂಗಕ್ಕ ಕನ್ನಡ ಸಾಹಿತ್ಯವನ್ನ ಓದಬೇಕಾಗತ್ತ. ಕನ್ನಡ ಸಾಹಿತ್ಯ, ಕನ್ನಡ ಪುಸ್ತಕಗಳನ್ನ ಓದುವುದರ ಮೂಲಕ ಕನ್ನಡ ಭಾಷೆಯನ್ನ ಉಳಿಸಬಹುದು ಮತ್ತು ಬೆಳೆಸಬಹುದು. ಇಲ್ಲದೆ ಹೋದ್ರೆ ಕನ್ನಡ ಭಾಷೆ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ರಾಮಾಯಣ ಮಹಾಭಾರತ ಕಾಲದಲ್ಲಿ, ಮಹಾಭಾರತದಲ್ಲಿ ಕರ್ನಾಟಕ ಮತ್ತು ಕನ್ನಡ ಅನ್ನೋ ಶಬ್ದಗಳ ಉಲ್ಲೇಖವನ್ನ ನಾವು ನೋಡ್ತೇವೆ. ಕನ್ನಡ ಭಾಷೆ ಅತ್ಯಂತ ಪ್ರಾಚೀನ ಭಾಷೆ, ಭಾರತದ ಅತ್ಯಂತ ಪ್ರಾಚೀನ ಭಾಷೆಗಳಲ್ಲಿ ಒಂದು ಕನ್ನಡ ಭಾಷೆ. ಆದ್ರೆ ಇವತ್ತು ನಾವು ಇಂಗ್ಲಿಷ್ ವ್ಯಾಮೋಹಕ್ಕೆ ಒಳಗಾಗಿ ಕನ್ನಡ ಭಾಷೆಯನ್ನ ನಮ್ಮ ಮಕ್ಕಳು ಮರಿತಾ ಇದ್ದಾರೆ. ಅದು ಅತ್ಯಂತ ಖೇದಕರ ಸಂಗತಿ ಇದೆ. ಇಂಗ್ಲಿಷ್ ಬಗ್ಗೆ ನನಗೆ ವಿರೋಧ ಖಂಡಿತ ಇಲ್ಲ. ಯಾಕಂದ್ರೆ ನನಗೆ ಇಂಗ್ಲಿಷ್ ಅಲ್ಪ ಸ್ವಲ್ಪ ಇಂಗ್ಲಿಷ್ನು ಗೊತ್ತು ನನಗೆ. ಇಂಗ್ಲಿಷ್ ಭಾಷೆ ಬಗ್ಗೆ ನನಗೆ ವಿರೋಧ ಇಲ್ಲ. ಬಟ್ ಇಂಗ್ಲಿಷ್ ಭಾಷೆ ಇದ್ರೊಳಗ ದುರಭಿಮಾನದೊಳಗ ನಮ್ಮ ಅಭಿಮಾನ, ಕನ್ನಡ ಭಾಷೆ ಬಗ್ಗೆ ಇರುವಂತಹ ಅಭಿಮಾನವನ್ನ ನಾವು ಕಳ್ಕೋಬಾರ್ದು. ಅದಾಗ್ಬೇಕು ಅಂತಂದ್ರೆ ಹೆಚ್ಚು ಹೆಚ್ಚು ಪುಸ್ತಕಗಳನ್ನ ನೀವು ಓದ್ತಿರೋ ಬಿಡ್ತಿರೋ, ಈ ಮೂಲಕ ನಾನು ಸಾರ್ವಜನಿಕ ಬಂಧುಗಳಿಗೆ ವಿನಂತಿ ಮಾಡ್ಕೋತೇನೆ, ಪುಸ್ತಕಗಳನ್ನ ಖರೀದಿ ಮಾಡ್ರಿ. ಕನ್ನಡ ಪುಸ್ತಕಗಳ, ಕನ್ನಡ ಸಾಹಿತಿಗಳ ಪುಸ್ತಕಗಳನ್ನ ಸಾಕಷ್ಟು ನಿಮ್ಗೆ ತರಾಸು ಅವರು, ಕುವೆಂಪು ಅವರು, ಬೇಂದ್ರೆ ಅವರು ಸಾಕಷ್ಟು 9 ಭಾರತರ ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದಂತಹ ಭಾಷೆ ಐತಿ ನಮ್ದು. ಅಷ್ಟೊಂದು ಶ್ರೀಮಂತ ಭಾಷೆ ಐತಿ. ಅತ್ಯುತ್ತಮ ಅತ್ಯುತ್ಕೃಷ್ಟ ಪುಸ್ತಕಗಳು ಸಿಗ್ತಾವ. ಪುಸ್ತಕಗಳನ್ನ ಸುಮ್ಮನೆ ಹೋಗಿ ಮನ್ಯಾಗಿಡ್ರಿ, ಮನ್ಯಾಗಿಟ್ರಿ ಒಂದೋ ಒಂದ್ ದಿವಸ ಮಕ್ಳು ಓದಾಕ್ ಶುರು ಮಾಡ್ತಾವ. ಅದ್ರ ಬದ್ಲಿ ನಾವು ಏನೇನೋ ಮಾಡೋದ್ರ ಬದ್ಲಿ ಅದ್ರ ಜೊತೆಗೆ ಹಂಗ ಮಾಡಿದಾಗ ಸಾಹಿತಿಗಳಿಗೆ ಒಂದು ಪ್ರೋತ್ಸಾಹ ಆಗುತ್ತೆ, ಪಬ್ಲಿಷರ್ಸ್ ಒಂದು ಪ್ರೋತ್ಸಾಹ ಆಗುತ್ತೆ, ಕನ್ನಡ ಭಾಷೆ ಬೆಳಿತೈತಿ ಮತ್ತು ಉಳಿತೈತಿ. ಸುತ್ತಾರದ ತಮಿಳು, ತೆಲುಗು, ಮರಾಠಿ, ಉರ್ದು, ಹಿಂದಿ ಎಲ್ಲಾ ಭಾಷೆಗಳ ಆಕ್ರಮಣದ ನಡುವೆ ನಾವು ಕನ್ನಡ ಭಾಷೆಯನ್ನ, ಕನ್ನಡ ಒಂದು ಸಾಹಿತ್ಯವನ್ನ ಬೆಳಗಿಸ್ಬೇಕಾಗೈತಿ, ಬೆಳೆಸ್ಬೇಕಾಗೈತಿ. ಆ ದಿಶೆಯಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡಿದಾಗ ಕದಂಬ ಸೈನ್ಯದಂತ ಒಂದು ಸಂಘಟನೆಗೆ ಮತ್ತು ವಿವಿಧ ಸಂಘಟನೆಗಳಿಗೆ ಮತ್ತಷ್ಟು ಹುರುಪು ಬಂದಂಗ ಕನ್ನಡ ಪರ ಕೆಲಸ ಮಾಡಕ. ಆದ್ದರಿಂದ ಕನ್ನಡ ಸಾಹಿತ್ಯವನ್ನ ಓದುವತ್ತ ನಾವೆಲ್ಲ ಒಲವು ಬೆಳೆಸ್ಕೊಳ್ಳೋಣ, ತನ್ಮೂಲಕ ಕನ್ನಡ ಅಂಬೆಯ, ಕನ್ನಡ ಮಾತೆಯ ಸೇವೆಯನ್ನ ಮಾಡೋಣ. ಅದೇ ರೀತಿ ನಾವು ಸರ್ಕಾರಿ ಅಧಿಕಾರಿಗಳಾಗಿ ಸಾರ್ವಜನಿಕ ಕ್ಷೇತ್ರದಲ್ಲಿರೋರೆಲ್ಲರೂ ಸಮಾಜ ಸೇವೆಯನ್ನ ಮಾಡೋದ್ರ ಮೂಲಕವೂ ಕೂಡ ಕನ್ನಡ ಸೇವೆಯನ್ನ ಮಾಡೋಣ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನಮಗಿದೊಂದು ಸನ್ಮಾನ ಮಾಡಿದ್ದಕ್ಕೆ ಕನ್ನಡ ಕದಂಬ ಸೇನೆಯ ಎಲ್ಲ ಸರ್ವ ಬಳಗಕ್ಕೂ ಹೃತ್ಪೂರ್ವಕವಂತಹ ವಂದನೆಗಳನ್ನ ಸಲ್ಲಿಸಿ ಎರಡು ಮಾತು.